Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೇನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡದೆ ನೋಡಿದ್ರೆ, ನಾವು ಇವತ್ತು ಗಂಗಮ್ಮ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಯಾವ್ಯಾವ ರೀತಿ ನಮ್ಮ ಕಡೆ ಸಂಪ್ರದಾಯ ಇದೆ, ನಾವು ಯಾವ ರೀತಿ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕಡೆ ತನಕ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ, ಅಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ ಎಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ನಾನಿವತ್ತು ಈ ರೀತಿ ರೆಡಿಯಾಗಿದ್ದೀನಿ. ಯಾಕೆಂದರೆ ನಾವು ಪಾಪ್ ಬಾಣಿತನ ಮುಗಿದ್ಮೇಲೆ ಪಾಪು ಕರ್ಕೊಂಡು ಹೋಗಬೇಕು ಅಂತ ಅಂದರೆ ನಾವು ಗಂಗಮ್ಮ ನಮ್ಮೂರಿನ ಕೆರೆಗೆ ಗಂಗಮ್ಮನ ಮಾಡೇನೆ ಹೋಗಬೇಕು ಅಂತ ಇದೆ. ನಾವು ತುಂಬ ದಿನದಿಂದ ಮಾಡೋಣ ಮಾಡೋಣ ಅಂತ ಅಂದ್ಕೋತಾ ಇದ್ವಿ. ಇಲ್ಲ ತೊಟ್ಲು ಹಿಂದಿರುಸ್ತಕ್ಕೆ ಬಂದಾಗ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ರೀತಿ ಮಾಡಬಾರ್ದಂತೆ, ಪಾಪು ಕರ್ಕೊಂಡು ಹಂಗೆ ಹೋಗ್ಬಾರ್ದಂತೆ, ಮಾಡಿಬಿಟ್ಟೆ ಹೋಗ್ಬೇಕಂತೆ. ಅದಕ್ಕೋಸ್ಕರ ಮಾಡೇ ಹೋಗೋಣ ಅಂತ ಇವತ್ತೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಇವತ್ತು ಶುಕ್ರವಾರ, ಇವತ್ತು ಐದು ಗಂಟೆಯಿಂದ ಲಾಗು ಸ್ಟಾರ್ಟ್ ಮಾಡಿದ್ದೀನಿ. ಅದೆಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ. ಕಡೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ.
ನಾನು ಐದು ಮುಕ್ಕಾಲಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಚಿಗ್ನಿ ಮಾಡ್ಕೊಳ್ಳೋಣ, ಚಿಗ್ನಿ ಟೊಮ್ಟೊ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಎಳ್ಳು ಹಾಕೋತಾ ಇದ್ದೀನಿ. ಎಳ್ಳನ್ನ ಈ ರೀತಿ ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟು ಇದಕ್ಕೆ ಫಸ್ಟೇ ಬೆಲ್ಲ ಹಾಕ್ಬಾರ್ದು. ಬೆಲ್ಲ ಕಚ್ಚಿಟ್ಕೊಂಡು ಪುಡಿ ಮಾಡಿಕೊಂಡು ಎಳ್ಳು ಸ್ವಲ್ಪ ಅರ್ಧ ಬರ್ಧ ನುಣ್ಣಗಾದ್ಮೇಲೆ ಎಳ್ಳು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ಇದನ್ನು ಕಟ್ಕೋಬೇಕು, ಚಿಗ್ನಿ ಕಟ್ ಕಟ್ಕೋಬೇಕು. ನೋಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸ್ನಾನ ಮಾಡ್ಕೊಂಬಂದು ನಮ್ಮಜ್ಜಿ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ನಾನಿಲ್ಲಿ ಚಿಗ್ನಿ ಒಂದು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಉಂಡುಂಡೆ ಕಟ್ಕೋಬೇಕು. ಚಿಗ್ನಿ ಮಾಡೋದು ಇಷ್ಟೇ ಸಿಂಪಲ್ಲು, ಅದೇನು ಮಹಾ ದೊಡ್ಡ ಕೆಲಸ ಅಲ್ಲ. ಆದ್ರೂ ಏನೇ ಇದ್ರೂ ಎಷ್ಟೆಲ್ಲ ತಯಾರಿ ಮಾಡ್ಕೋಬೇಕಲ್ವಾ. ಈ ವಿಡಿಯೋ ಹದಿನೆಂಟು ನಿಮಿಷನ ಏನೋ ಆಗ್ಬಿಟ್ಟಿದೆ, ಕಡೆ ತನಕ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಒಂದು ಸ್ವಲ್ಪ ನೀರು ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ, ಚೆನ್ನಾಗಿ ಕಟ್ಕೋಬೋದು. ಇಲ್ಲಾಂದರೆ ಅದು ಉಡುಡಿಯಾಗಿದ್ದರೆ ಎಲ್ಲ ಬಿದ್ದೋಗುತ್ತೆ, ಸರಿಯಾಗಲ್ಲ. ಈ ರೀತಿ ಮಾಡಿಕೊಂಡ್ರೆ ಸಾಕು. ಈ ರೀತಿ ಎಲ್ಲ ಅದು ಕಟ್ಟಿ ಇಟ್ಕೊಂಡಿದ್ದಾಗ್ತಿದ್ದಂಗೆ ನೆಕ್ಸ್ಟು ನಮ್ಮ ಕಡೆ ಇದನ್ನು ಟೊಮ್ಟ ಅಂತಾರೆ. ಇದು ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ ನಾನು. ಅಲ್ಲೇ ಪಾಕನ ಮಾಡಿಕೊಂಡು ಇಟ್ಕೊಂಡಿದ್ದೆ. ಪಾಕ ಮಾಡಿಕೊಂಡು ಅದನ್ನು ಬೆಲ್ಲ ಸೋಸ್ಕೊಂಡು ಪಾಕ ಎತ್ತಿಟ್ಕೊಂಡಿದ್ದೆ. ಅದನ್ನು ಬಿಸಿ ಇತ್ತು, ಒಂದು ಚ ಒಂದು ಸಲ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಬಿಸಿ ಇತ್ತು, ಕೈ ಸುಟ್ಟೋಗುತ್ತೆ ಅಂತ. ಈ ರೀತಿ ಎಲ್ಲ ಆದಮೇಲೆ ಆರಿದ್ಮೇಲೆ ಇದನ್ನು ಕೂಡ ಚೆನ್ನಾಗಿ ನಾದ್ಬಿಟ್ಟು ಇದನ್ನು ಕೂಡ ಉಂಡೆ ಕಟ್ಕೋಬೇಕು, ಟೊಮ್ಟೊದ ಉಂಡೆನ. ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ. ಈ ರೀತಿ ಚೆನ್ನಾಗಿ ರೊಟ್ಟಿ ನಾದ್ತೀವಲ್ಲ ಆ ರೀತಿ ನಾಡೋ ನಾದಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಕಟ್ಟೋಕ್ಕೆ ಈ ರೀತಿ ಉಂಡೆ ಮಾಡ್ಕೊಂಡು ಇಟ್ಕೊಂಡ್ರೆ ಆಯಿತು. ಫಸ್ಟು ಮೇಯ್ನ್ ಗಂಗಮ್ಮ ಮಾಡೋಕೆ ಬೇಕಾಗಿರೋದೇ ಚಿಗ್ನಿ ಟೊಮ್ಟ ಅಲ್ವಾ. ಇದಾದರೆ ಎಷ್ಟೋ ಕೆಲಸ ಆದಂಗೆ. ನೆಕ್ಸ್ಟು ನಾನು ಟಿಫನ್ಗೆ ಅಂತ ಟೊಮೊಟೊ ಬಾತ್ ಮಾಡಿಕೊಂಡಿದ್ದೆ. ಆಮೇಲಿಂದ ಬಂದು ತಿನ್ನೋಕೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಅಮ್ಮ ಪಾಪು ನೋಡ್ಕೊಳ್ಳಿ ಅಂದರೆ ಅಲ್ಲಿ ಕೆರೆ ಹತ್ರ ಎಲ್ಲ ಪಾಪು ಕರ್ಕೊಂಡು ಹೋಗ್ಬಾರ್ದು ನೀರ ಹತ್ರ ಅಂತಾರೆ. ಅದಕ್ಕೋಸ್ಕರ ಪಾಪುನ ಮನೇಲಿ ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಅಮ್ಮ ನೋಡ್ಕೊತಾಯಿದ್ರು. ನಾವೆಲ್ಲ ರೆಡಿ ಮಾಡಿಕೊಂಡು ಇವಾಗ ಹೊರಟ್ವಿ. ನೋಡಿ, ಈ ಸೀರೆನೇ ಗಂಗಮ್ಮಂಗೆ ತೊಗೊಂಬಂದಿದ್ದು. ಇದು ನಾನೇ ಪೂಜೆ ಎಲ್ಲ ಆದಮೇಲೆ ನಾನೇ ಈ ಸೀರೆ ಉಟ್ಕೋತೀನಿ. ನೆಕ್ಸ್ಟು ಆಟೋ ಬಾಡಿಗೆ ಮಾಡಿಕೊಂಡು ನಾವು ಹೊರಟ್ವಿ. ಕೆರೆ ಹತ್ರ, ನಮ್ಮೂರಿನಲ್ಲಿ ಹಿರೇಕೆರೆ ಅಂತ ಇದೆ. ಎಲ್ಲ ಒಂದಿಬ್ಬರು ಮುತ್ತೈದೆ ಮೂರು ಜನ ಎಲ್ಲ ಕರ್ಕೊಂಡು ಹೋದ್ವಿ. ನೀರು ತುಂಬ ಇತ್ತು, ಒಂದು ಸ್ವಲ್ಪ ಖಾಲಿಯಾಗಿತ್ತು ಅಷ್ಟೇ. ತುಂಬ ದೊಡ್ಡ ಕೆರೆ. ನಮ್ಮೂರಲ್ಲಿ ಎರಡು ಕೆರೆ ಇರೋದು. ಇದು ಹಿರೇಕೆರೆ ಅಂತ, ಇನ್ನೊಂದು ನೊಣಕೆರೆ ಅಂತ ಊರೊಳಗೆ ಇದೆ ಆ ಕಡೆ. ಇದು ಆ ಕಡೆ ಹೋಗಿ ಸ್ವಲ್ಪ ದೂರ ಹೋಗಬೇಕು. ಆಟೋದಲ್ಲಿ ಬಾಡೆ ಬಾಡಿಗೆ ಮಾಡಿಕೊಂಡು ಹೋಗಿದ್ವಿ. ಪಾಪ ಈ ಹುಡುಗನೇ ಅಲ್ಲಿ ಯಾರೋ ವಿಡಿಯೋ ಮಾಡೋರು, ಅಮ್ಮ ಇದ್ದರೆ ನಮ್ಮಮ್ಮ ವಿಡಿಯೋ ಮಾಡಿಕೊಡೋರು, ಬಟ್ ಅಮ್ಮ ಮನೇಲೇ ಇದ್ದರು, ಅಮ್ಮನೂ ಪಾಪುನು. ಪಾಪ ಈ ಹುಡುಗನೇ ವಿಡಿಯೋ ಮಾಡಿಕೊಡ್ತು. ಕೇಳಿದ ತಕ್ಷಣ ಪಾಪ ಏನೂ ಅಂದಿಲ್ಲ, ಫುಲ್ಲು ವಿಡಿಯೋ ಮಾಡಿದೆ.
ನೋಡವ ಬಂದೇ ಬೀಳ್ಕೊಂಡಿದೆ.
ಅದು ತುಂಬ ಲಾಂಗ್ ಆಗೈತೆ, ಆದ್ರೂ ಎಲ್ಲ ಬೀಳ್ದೇ ಕೆರೆ ನೋಡ್ಕೊಂಡೇ ಬಿಟ್ವಿ. ಸ್ವಲ್ಪ ಒಂದು ಕಿಲೋಮೀಟ್ರ್ ಆಗುತ್ತೆ, ಬಟ್ ನಡ್ಕೊಂಡು ಹೋಗೋಕ್ಕಾಗಲ್ಲ. ನೆಕ್ಸ್ಟು ನಾವು ಕೆರೆ ಹತ್ರ ಬಂದ್ವಿ. ಎಲ್ಲ ಗಂಗಮ್ಮನ ಮಾಡೋಕ್ಕೆ ತಯಾರಿ ಮಾಡ್ಕೋತಾ ಇದ್ವಿ. ಅವರು ನಮ್ಮ ಅಜ್ಜಿ, ನಮ್ಮ ಅತ್ತೆ ಈ ಕಡೆ ಇಬ್ಬರು ಕೂತಿದ್ದಾರೆ. ಆ ಹುಡುಗ ಹುಡುಗ ಕೂಡ ಕೂತಿದ್ದೆ. ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಅಜ್ಜಿ ಈ ರೀತಿ ಮಾಡು, ಹಿಂಗಿಂಗೆ ಅಂತ ಹೇಳ್ತಾ ಇದ್ದರು. ಫಸ್ಟ್ ಅಲ್ವಾ, ಇನ್ನು ಯಾ ಗಂಗಮ್ಮನ ಮಾಡಿರ್ತೀವಿ, ಬಟ್ ಈ ರೀತಿ ಬಾಣಂತಿ ಬಾಣಂತನ ಮುಗಿದ್ಮೇಲೆ ಈ ರೀತಿ ಗಂಗಮ್ಮ ಮಾಡೇನೆ ನಮ್ಮೂರ ಕೆರೆಗೆ ಊರಿಗೆ ಹೋಗ್ಬೇಕಂತೆ. ನಾವು ತುಂಬ ದಿನದಿಂದ ಅಂದ್ಕೋತಾ ಇದ್ವಿ ಮಾಡೋಣ ಮಾಡೋಣ ಅಂತ. ನನಗೆ ಪೀರಿಯಡ್ ಇದೆ ಅಂತ ಸುಮ್ಮನೆ ಅಂದ್ಕೊಂಡು ಅಂದ್ಕೊಂಡು ನನಗೆ ಟ್ವೆಂಟಿ ಸಿಕ್ಸ್ ಇದು ಟ್ವೆಂಟಿ ಸಿಕ್ಸ್ಗಿತ್ತು, ಇನ್ನೂ ಆಗಲೇ ಇಲ್ಲ. ಇನ್ನು ಮತ್ತೆ ನಾವಲ್ಲೇ ಸಂಡೇ ಊರಿಗೆ ಹೋಗ್ತೀವಿ. ಇನ್ನು ಎಷ್ಟು ದಿನ ಹಿಂಗೆ ಇರೋದು ಅಂತ ಇವತ್ತು ಮನ್ಸು ಮಾಡಿ ಮಾಡೇ ಬಿಟ್ವಿ. ಬಟ್ ಇನ್ನೂ ಆಗಲಿಲ್ಲ. ಕೆಲವೊಂದು ಟೈಮು ನಾವು ಅಂದ್ಕೊಂಡಿರ್ತೀವಿ, ನಾ ಹೆಣ್ಮಕ್ಳಿಗೆ ಮಂತ್ಲಿ ಮಂತ್ಲಿ ಇದೇ ಪ್ರಾಬ್ಲಮ್ ಇರುತ್ತೆ. ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಎಲ್ಲಾದರೂ ಹೋಗಬೇಕು ಅಂದರೆ ಇದೊಂದು ಇರುತ್ತೆ ಪ್ರಾಬ್ಲಮ್ಸು, ಏನೂ ಮಾಡೋಕ್ಕಾಗಲ್ಲ. ದೊಡ್ಡ ಮನ್ಸು ಮಾಡಿ ಮಾಡೇ ಬಿಟ್ಟೆ, ಬಟ್ ಇನ್ನೂ ಆಗಲೇ ಇಲ್ಲ. ಎಲ್ಲ ಚೆನ್ನಾಗಾಯಿತು ಪೂಜೆ ಕೂಡ. ಒಂದು ವಾರದಿಂದ ವೆಯ್ಟ್ ಮಾಡಿದ್ದೆ ಆಗೋಯ್ತು. ನಾವು ಆಗಾಗ್ತೀವಿ ಈಗ ಆಗ್ತೀವಿ ಅಂತ ಸುಮ್ಮನೆ ಇದು ಮಾಡಿಕೊಂಡೇ ಕೂತಿದ್ವಿ. ಕಡೆಗೂ ಮಾಡಿದ್ವಿ, ಚೆನ್ನಾಗೇ ಎಲ್ಲ ಆಯಿತು. ಮಾರ್ನಿಂಗೇ ಹೋಗಿದ್ವಿ ಏಳು ಗಂಟೆಗೆ. ನಾವು ಹೋಗ್ಬಿಟ್ಟು ಗಂಗಮ್ಮ ಮಾಡ್ಕೊಂಬಂದ್ವಿ. ಆಮೇಲೆ ಅವರಿಗೆ ಮುತ್ತೈದೆಯವರಿಬ್ಬರು ಬಂದು ಮುತ್ತೈದೆಯವರು ಕೂಡ ಇಬ್ಬರು ಬಂದಿದ್ದರು. ಅವ್ರಿಗೂ ಕೂಡ ಇಲ್ಲೇ ಟಿಫನ್ ರೆಡಿ ಮಾಡಿದ್ದೆ. ಯಾಕೆಂದರೆ ಅವರು ಹೋಗ್ಬಿಟ್ಟು ಮನೆಗೆ ಪಾಪ ಬೇಗನೆ ಬಂದಿರ್ತಾರೆ, ಅವರು ಹೋಗಿ ಮಾಡೋದು ಕಷ್ಟ ಆಗುತ್ತೆ. ನಾವು ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಒಂಬತ್ತು ಗಂಟೆ ಒಂಬತ್ತುವರೆಗೇನೋ ಬಂದ್ವಿ. ನಿಧಾನಕ್ಕೆ ಮಾಡಿಕೊಂಡು ಬಾಡಿಗೆ ಮಾಡ್ಕೊಂಡು ಹೋಗಿದ್ವಿ ಅಲ್ವ ಆಟೋನ. ತುಂಬ ಚೆನ್ನಾಗಿ ಪೂಜೆ ಆಯಿತು, ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇದನ್ನೆಲ್ಲ ಮಾಡಿಕೊಂಡು ನಮ್ಮ ಊರಿಗೆ ನಾವು ಪಯಣ ಬೆಳೆಸಬೇಕು, ನನ್ನ ಹಸ್ಬೆಂಡ್ ಊರಿಗೆ. ಎಷ್ಟು ಬೇಗ ಒಂಬತ್ತು ತಿಂಗಳು ಕಳೀತು ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಬೇಗನೆ ಕಳೆದು ಬಿಡ್ತು. ನಂಗಿನ್ನೂ ನಿನ್ನೆ ಮೊನ್ನೆ ಇದ್ದಂಗೆ ಐತೆ. ಒಂದು ಕಡೆ ಬೇಜಾರು, ಒಂದು ಕಡೆ ಏನು ಏನೂ ಮಾಡೋಂಗಿಲ್ಲ. ಮದುವೆ ಆದಮೇಲೆ ಒಂದು ಹೆಣ್ಣು ಅಂತ ಅಂದಮೇಲೆ ಗಂಡನ ಮನೆಗೆ ಹೋಗಲೇಬೇಕು. ಎಷ್ಟು ದಿನ ಅಂತ ತವ್ರ ಮನೇಲೇ ಇರ್ ಇರೋಕ್ಕಾಗುತ್ತೆ ಹೇಳಿ? ಆ ಟೈಮ್ ಮುಗಿದ್ಮೇಲೆ ಅವ್ರವ್ರವ್ರ ಮನೆಗೆ ಹೋಗಲೇಬೇಕು. ಇನ್ನೇನು ಬಂದೇ ಬಿಡ್ತು. ನಾನಿನ್ನೂ ಬಟ್ಟೆ ಕೂಡ ಪ್ಯಾಕ್ ಮಾಡಿಲ್ಲ, ಮಾಡಬೇಕು. ಅದೆಲ್ಲ ನೆಕ್ಸ್ಟು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಈಗ ಈ ರೀತಿ ಎಲ್ಲ ನಮ್ಮ ಕಡೆ ಸಂಪ್ರದಾಯ ಇದೆ. ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಬಂದಿದ್ವಲ್ವ, ಈಸಿ ಆಯಿತು. ಕೆಲವರು ಅಲ್ಲೇ ಹೋಗಿ ಮಾಡ್ಕೋತಾರೆ, ಅದೆಲ್ಲ ಸರಿ ಆಗಲ್ಲ. ನೀರೆಲ್ಲ ಎಷ್ಟಿದೆ ಅಂತ ಆಮೇಲೆ ನಾನು ನೀರೊಳಗೆ ಇಳಿತೀನಲ್ವ, ಆವಾಗ ನೋಡೋರಂತೆ. ಈ ರೀತಿ ಎಲ್ಲ ರೆಡಿ ಆದಮೇಲೆ ಪೂಜೆನ ಮಾಡಬೇಕು. ಇನ್ನು ಅಲ್ಲಿಗೆ ಸೀರೆ ಎಲ್ಲ ಇಟ್ಬಿಟ್ಟು ನಾವು ತೊಗೊಂಬಂದಿದ್ದ ಸೀರೆನ ದೇವರಿಗಿಟ್ಟು ಅಲ್ಲಿ ಪೂಜೆ ಮಾಡ್ಕೊಂಬಂದಮೇಲೆ ಮನೆಗೆ ಬಂದಮೇಲೆ ನಾವು ಉಟ್ಕೋಬೋದು. ಅದಕ್ಕೆ ಅಂತಲೇ ಆ ಸ್ಯಾರಿ ತೊಗೊಂಬಂದಿದ್ವಿ. ಅರ್ಜೆಂಟಿಗೆ ನಾನು ಹಿಂಗೆಂಗೋ ರೆಡಿ ಆಗಿಬಿಟ್ಟೆ. ಅಂದರೆ ಮಾರ್ನಿಂಗ್ ಅಲ್ವಾ, ಬೇಗ ಎದ್ದು ಎಲ್ಲ ಕೆಲಸ ಮಾಡೋದ್ರೊಳಗೆ ಸಾಕಾಗ್ಬಿಡುತ್ತೆ ಕೆಲವೊಂದು ಟೈಮು. ಟಿಫನ್ ಎಲ್ಲ ರೆಡಿ ಮಾಡಿದ್ದೆ. ನೆಕ್ಸ್ಟ್ ಇವಾಗ ನೀರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇದೇ ನಮ್ಮೂರಿನ ಕೆರೆ, ಹೀರೆಕೆರೆ ಅಂತ. ನಮ್ಮೂರಲ್ಲಿ ಎರಡು ಕೆರೆ ಇರೋದು. ಈ ಕೆರೆ ದೊಡ್ಡ ಕೆರೆ ತುಂಬಿಟ್ಟು ಇನ್ನೊಂದು ಕೆರೆ, ಇದು ಅಕ್ಕ ಕೆರೆ, ಇನ್ನೊಂದು ತಂಗಿ ಕೆರೆ ಅಂತ ಇದೆ. ಇದು ಹೀರೆಕೆರೆ. ಅಲ್ಲಿ ಊರೊಳಗಿರೋದು ನೊಣವಿನ ಕೆರೆ ಅಂತ ಇದೆ. ಇಲ್ಲೇನೆ ನಮ್ಮ ಮನೆ ಹತ್ರ ಸ್ವಲ್ಪ ದೂರ ಆಗುತ್ತೆ. ಇದು ಊರಿಂದ ಸ್ವಲ್ಪ ಆಚೆ ಹೋಗಬೇಕು. ಇದು ತುಂಬ ದೊಡ್ಡ ಕೆರೆನೇ, ತುಂಬ ದೊಡ್ಡದಾಗಿದೆ ಏರಿಯಾದು. ಎಷ್ಟು ನೀರಿದೆ, ಸ್ವಲ್ಪ ಅಲ್ಲಿ ಗಂಟ ಬಂದಿತ್ತು, ಸ್ವಲ್ಪ ಕ್ಲಿಯರ್ ಆಗೈತೆ ನೋಡಿ.
ಅಲ್ಲಿ ನಿಂತ್ಕೊಳ್ ಪಾಪ ಒಳಗೆ.
ಇವಾಗ ನಿಂತ್ಕೊಂಡು ಎಲ್ಲ ಆದಮೇಲೆ ಪೂಜೆ ಮಾಡ್ತಾಯಿದ್ದೀನಿ.
ಹೂವ ತಗೊಂಡಿದ್ಯಾ?
ಎಲ್ಲ ಒಳ್ಳೆಯದಾಗ್ಲಪ್ಪ ನನ್ನ ಮಗಗೆ, ನನಗೆ, ನಮ್ಮ ಮನೆಯವ್ರಿಗೆ, ನನ್ನ ಗಂಡ ಮನೆ ಗಂಡ ಮನೆಯವ್ರಿಗೆ, ನನ್ನ ತವ್ರ ಮನೆಗೆ ಯಾವಾಗಲೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಪೂಜೆನ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಏನೇ ಆದ್ರೂ ಉಪವಾಸ ಇರಬೇಕು, ಒಂದು ತೊಟ್ಟು ನೀರು ಕುಡಿಬಾರ್ದು ಗಂಗಮ್ಮನ ಮಾಡೋ ತನಕ.
ಎಲ್ಲರೂ ಪೂಜೆ
ಕಾಫಿನೂ ಕುಡ್ದಿರಲಿಲ್ಲ ನಾನು.
ಇಲ್ಲಿಗೆ ಹಾಲು ತುಪ್ಪ ಬಿಟ್ಟು
ಒಟ್ಟು ನಾವು ಮನೆಗೆ ಬರೋದ್ರೊಳಗೆ ಹತ್ತುವರೆ ಆಗಿತ್ತು. ಅದೇ ಸೀರೆ ನಾನು ತೊಗೊಂಡಿದ್ದೆ. ಏನು ಸಿಂಪಲಾಗಿರೋ ಸೀರೆ ಸಾಕು ಅಂದರೆ ಅಲ್ಲಿ ಇನ್ನೊಂದು ಗಂಗಮ್ಮನ ವೀಡಿಯೋ ಹಾಕ್ತೀನಿ ನೋಡಿ. ಅಲ್ಲೂ ಒಂದು ಹರಕೆ ಇತ್ತು, ಅದನ್ನು ತೀರಿಸ್ಕೊಂಬಂದ್ವಿ. ಅದು ಹರಕೆ ಮಾಡ್ಕೊಂಡಿದ್ವಿ, ಅದು ಬೇರೆ ಕಡೆ ಇರೋದು ಗಂಗಾ ಕ್ಷೇತ್ರ ಅಂತ. ಅಲ್ಲೂ ಕೂಡ ಒಂದು ಸ್ಯಾರಿ ತೊಗೊಂಡಿದ್ದೆ. ಮತ್ತು ಈಗ ಸ್ಯಾರಿ, ಮತ್ತು ನಾವು ಹೋಗ್ಬೇಕಾದ್ರೆ ಒಂದು ಸ್ಯಾರಿ, ತುಂಬ ಒಂದು ಮೂರು ನಾಲ್ಕು ಸೀರೆ ತೊಗೊಬಿಟ್ಟಿದ್ದೀನಿ.
ಅಲ್ಲಿಕ್ಕು ಪೂಜೆ ಮಾಡಿ
ಅದಕ್ಕೆ ಏನಕ್ಕೆ ಅಂತ ಆ ಸೀರೆ ತೊಗೊಂಡೆ, ಸಿಂಪಲಾಗಿರೋದನ್ನ
ಮುಂದ್ ಮಾಡ್ಬೇಕಂತ ಪಾಪ.
ಸಾಕು ಅಂತ. ಕಡೆಗೆ ನಮಸ್ಕಾರ ಮಾಡ್ಕೋತಾ ಇದ್ದೆ.
ಬಾ, ಇಲ್ಲೇ ನಿಂತ್ಕೊ ಮಾಡ್ ಬಾ.
ನಮ್ಮ ಅಜ್ಜಿ ಅಲ್ಲಲ್ಲ, ಆ ಕಡೆಯಿಂದ ಮಾಡ್ಕೋಬೇಕು ಅಂತ ಹೇಳ್ತಾಯಿದ್ರು.
ಮಾಡಿ ಕುಂಕುಮ
ಹಿರಿಯರೊಬ್ಬರಿದ್ದರೆ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಲ್ವಾ.
ಹಿಂಗೆಲ್ಲ ಎಲ್ಲ ಎಲೆ ಮಾಡಿ
ಅವ್ರು ಈ ರೀತಿ ಮಾಡು, ಹಿಂಗೆ ಹಿಂಗೆ ಮಾಡು ಅಂತ ನಮ್ಮ ಅಜ್ಜಿ ಎಲ್ಲ ಹೇಳ್ಕೊಡ್ತಾಯಿತ್ತು. ಅಂದರೆ ನನಗೆ ಯಾವುದೇ ರೀತಿ ಯಾವತ್ತೂ ನನಗೆ ಮಾಡಿ ರೂಢಿ ಇಲ್ಲ ಅಲ್ವಾ. ಅದರಿಂದ ಅವ್ರು ಹೇಳ್ಕೊಟ್ಟಂಗೆ ಎಲ್ಲ ಮಾಡಿ ಕಡೆಗೂ ಮುಗಿಸ್ದೆ.
ಹ್ಮ್ ಹ್ಮ್.
ನನ್ನ ಬಾಣಿತನ ಕೂಡ ಮುಗಿಯೋಕ್ಕೆ ಬಂದೇ ಬಿಡ್ತು. ತುಂಬ ಚೆನ್ನಾಗಾಯಿತು. ನೆಕ್ಸ್ಟು ಮುತ್ತೈದೆಯವ್ರಿಗೆಲ್ಲ ಇಲ್ಲೇ ಕುಂಕುಮ ಕೊಡಬೇಕು, ಉಡಿ ತುಂಬಬೇಕು ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಉಡಿ ತುಂಬೋಣ ಅಂತ ಕುಂಕುಮ ಕೊಡ್ತಾಯಿದ್ದೆ. ಹಣೆಗಿಡೋದು ಅಂತ ಕೆಲವ್ರು ಅಂತಾರೆ, ನಮ್ಮ ಕಡೆ ಕುಂಕುಮ ಇಡೋದು ಅಂತಾರೆ. ಒಂದೊಂದು ಕಡೆ ಒಂದೊಂದು ಅಂತಾರೆ. ನಮ್ಮ ಕಡೆ ಕುಂಕುಮಕ್ಕೆ ಬನ್ನಿ ಅಂತ ಕರೆದೋಗ್ತಾರೆ. ಆ ರೀತಿ ಕುಂಕುಮ ಕೊಟ್ಟು ಅವ್ರಿಗೆ ಉಡಿ ತುಂಬಿ ಅವರು ಆಶೀರ್ವಾದ ನಮ್ಮ ಮೇಲಿರಬೇಕು, ಮುತ್ತೈದೆಯರ ಆಶೀರ್ವಾದ ಅಂತ ಹೇಳ್ತಾರೆ. ಈಗ ಅವರಿಗೂ ಉಡಿ ಎಲ್ಲ ತುಂಬಿದ್ದಾದಮೇಲೆ ಅವರು ನನಗೆ ಉಡಿ ಎಲ್ಲ ತುಂಬ್ತಾರೆ.
ಮೂರು ಜನಕ್ಕೂ ಉಡಿ ತುಂಬಿ. ಇವರು ನಮ್ಮ ಪಕ್ಕದ ಮನೆ ಆಂಟಿ, ಅವರು ಪಕ್ಕದ ಮನೆ ಆಂಟಿನೇ. ಕೆಲವೊಂದು ಟೈಮು ನಮ್ಮ ನಮ್ಮವರೇ ಬರೋಕ್ಕಾಗಲ್ಲ. ಕೆಲವೊಂದು ಟೈಮು ನಮ್ಮ ಅಪ್ಪಾಜಿ ತಂಗಿಯವ್ರು ಬರೋರು, ಬಟ್ ಅವರು ನನ್ನ ಕಳಿಸ್ಕೊಡೋಕೆ ಬರ್ತಾರೆ ಭಾನುವಾರ. ಆಮೇಲೆ ಅವರಿಗೆ ಏನೋ ಫಂಕ್ಷನ್ ಇತ್ತು ಅಂತ ಅವರ ಅವ್ರ ಅಂಗನವಾಡಿ ಟೀಚರು ಅವರ ಮೇಡಮ್ ಅವರ ಮಗನ ಮದುವೆ ಇದೆಯಂತೆ, ಅವ್ರು ಅಲ್ಲಿಗೆ ಹೋಗಿ ಹೋಗಿದ್ದಾರೆ, ಅದರಿಂದ ಬರೋಕ್ಕಾಗಲ್ಲ. ಸಂಡೇ ನನ್ನ ಕಳಿಸೋ ದಿನ ಭಾನುವಾರ ಬರ್ತಾರೆ. ಶೇರ್ ಮಾಡ್ತೀನಿ ನೋಡಿ, ಅವೆಲ್ಲ ವಿಡಿಯೋಗಳ್ನು ಶೇರ್ ಮಾಡ್ತೀನಿ ನೋಡೋರಂತೆ. ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಏಕೆಂದರೆ ನಮ್ಮ ಕಡೆ ಯಾವ ರೀತಿ ಸಂಪ್ರದಾಯ ಇದೆ ಗಂಗಮ್ಮನ ಮಾಡೋದು. ಆಮೇಲೆ ಮೊನ್ನೆ ನಾನು ನೀರು ಮುಟ್ಟಿದ್ದೆ ನಾನು, ಕೆಲವರಂದು ಇಷ್ಟೇನಾ ನೀವು ಮಾಡೋದು ಅಂತ. ಬಟ್ ಆವಾಗ ತಣ್ಣೀರು ಮುಟ್ಟಬೇಕು ಅಂತ ನೆಲ್ಲಿಗೆ ಹಾಲು ತುಪ್ಪ ಬಿಟ್ಟು ಪೂಜೆ ಮಾಡಿದ್ದೆ ನಾನು ಅಷ್ಟೇ. ಇದು ಗಂಗಮ್ಮನ ಇವಾಗ ಕೆರೆಗೆ ಹೋಗಿ ಮಾಡ್ಕೊಂಬಂದ್ವಿ, ಎಲ್ಲ ರೆಡಿ ಮಾಡ್ಕೊಂಬಂದಿದ್ವಲ್ಲ. ಅವರಿಗೆಲ್ಲ ಉಡಿ ಎಲ್ಲ ತುಂಬಿದ್ದಾದಮೇಲೆ ನಮಗೂ ಕೂಡ ನನಗೂ ಕೂಡ ಉಡಿ ತುಂಬ್ತಾರೆ. ಇನ್ನೊಂದು ಒಟ್ಟು ಐದು ಉಡಿ ಮಾಡಿರೋದು. ಅದರಲ್ಲಿ ಇವ್ರು ಮೂರು ಜನಕ್ಕೆ ಒಂದು, ಮೂರು ಜನಕ್ಕೆ ಒಂದೊಂದು, ನನಗೊಂದು, ಇನ್ನೊಂದು ನೀರಿಗೆ ಬಿಡ್ತೀವಿ, ಗಂಗಮ್ಮ ತಾಯಿಗೆ ಬಿಡ್ತೀವಿ. ಈ ಕೆರೆಯಲ್ಲಿ ಗ ದೇವಾನುದೇವತೆ ಅಂತಾರಲ್ವ, ಅಂದರೆ ದೇವಕನ್ಯೆಯರು ಇದ್ದರಂತೆ. ಇದು ಈ ಸ್ಥಳ ತುಂಬಾ ಪವಿತ್ರವಾದದ್ದು ಅಂತ ಹೇಳ್ತಾರೆ. ಏಕೆಂದರೆ ಪಾಪು ಯಾಕೆ ಕರ್ಕೊಬರಲಿಲ್ಲ ಅಂದರೆ ಆ ಕಡೆ ಆಚೆ ಏನೇನೋ ಅಂದರೆ ಹೆಣ ಪಣ ಎಲ್ಲ ಹಿಡ್ಕೋತಾರಂತೆ, ಅದು ಚಿಕ್ಕ ಪಾಪು ಏನಕ್ಕೆ ಅಂತ ನಾವು ಕರ್ಕೊಂಬರಲಿಲ್ಲ. ಈ ಕೆರೆಯಲ್ಲಿ ಮುಂಚೆ ದೇವಕನ್ಯೆಯರು ಇದ್ದರಂತೆ, ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ಗಂಗಮ್ಮನ ಮಾಡ್ತಾರೆ. ನಿಜವಾಗ್ದಂಗೆ ನೋಡಿರೋರು ಸಹ ಇದ್ದಾರೆ, ಇವಾಗ ಇಲ್ಲ ಅನಿಸುತ್ತೆ. ಆದರೆ ಈ ಕೆರೆಯಲ್ಲಿ ಇದ್ದರು ಅಂತ ಹೇಳ್ತಾರೆ ಅಲ್ವಾ, ಅದರಿಂದ ತುಂಬಾ ಪೂಜೆ ಎಲ್ಲ ಚೆನ್ನಾಗಾಯಿತು. ನನಗೆ ನನ್ನ ಮನಸ್ಸಿಗೆ ಸಮಾಧಾನ ಕೂಡ ಆಯಿತು. ಅವತ್ತಿಂದ ಮನಸ್ಸಲ್ಲೇ ಕೊರಿತಾ ಇತ್ತು ಮಾಡಬೇಕು ಮಾಡಬೇಕು ಅಂತ. ನಾನೆಲ್ಲ ಏನು ಅಂದ್ಕೊಬಿಟ್ಟಿದ್ದೆ, ತೊಟ್ಲು ಹಿಂದಿರುಗಿಸಿದ್ದಾದ್ಮೇಲೆ ಬಂದು ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಮಾಡೇ ಹೋಗಬೇಕು, ಪಾಪು ಕರ್ಕೊಂಡು ಹಂಗೇನೆ ತವ್ರ ಮನೆಯಿಂದ ಗಂಡ ಮನೆಗೆ ಹಂಗೆ ಹೋಗಂಗೆ ಇಲ್ಲ, ಈ ಊರಿನ ಸಂಪ್ರದಾಯ ಇದೆ, ಗಂಗಮ್ಮ ಮಾಡೇ ಹೋಗಬೇಕು ಅಂತ ಎಲ್ಲರೂ ಹೇಳಿದ್ರು. ಅದರಿಂದ ಮಾಡಲೇ ಇವಾಗ ಎಷ್ಟೊಂದು ಜನ ಹೇಳಿದ್ಮೇಲೆ ಹಂಗೆ ಹೋಗೋಕ್ಕಾಗಲ್ಲ. ಎಲ್ಲರ ಬಾಯಲ್ಲೂ ಅದೇ ಬಂದಮೇಲೆ ಆ ರೀತಿ ಎಲ್ಲ ಮಾಡಿ ಹೋಗಬಾರ್ದು ಅಂತ ಹೇಳ್ತಾರಲ್ವ. ಮಾತು ಮೀರಿ ಯಾವುದೇ ಕಾರಣಕ್ಕೂ ಒಂದು ಊರಿಗೆ ಆಗಲಿ ಇನ್ನೊಂದು ಊರಿಗೆ ಆಗಲಿ ಹೋಗಬಾರ್ದು. ಅದಕ್ಕೋಸ್ಕರ ನಾನು ಪಾ ನಾನು ಒಬ್ಬಳೇ ಇದ್ದಿದ್ದೇ ಒಂಥರ, ಪಾಪು ಬೇರೆ ಇದ್ದಾನಲ್ವ, ಅದರಿಂದ ಮಾಡೇ ಹೋಗೋಣ ಅಂತ ಎಲ್ಲ ಮಾಡ್ತಾಯಿದ್ದೆ. ನೆಕ್ಸ್ಟ್ ಇವಾಗ ಅವರಿಗೆ ಉಡಿ ತುಂಬ್ತಾ ಇದ್ದೀನಿ. ಇದೇ ರೀತಿ ಫುಲ್ಲು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಲಾಂಗ್ ಆಗಿದೆ, ಆದರೆ ದಯವಿಟ್ಟು ಈ ವಿಡಿಯೋನ ನೋಡಿ ನೀವು ಸ್ಕಿಪ್ ಮಾಡಿದೆ. ಯಾಕೆಂದರೆ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ. ಇದು ನಮ್ಮ ಲಿಂಗಾಯತರು ಜನಾಂಗದಲ್ಲಿ ನಾವು ಇದೇ ರೀತಿ ಗಂಗಮ್ಮನ ಮಾಡೋದು, ಅದಕ್ಕೋಸ್ಕರ ಈ ವಿಡಿಯೋ ಶೇರ್ ಮಾಡಿದ್ದೀನಿ ಅಷ್ಟೇ. ಅಂದರೆ ಮುಂದೊಂದು ದಿನ ನೋಡಿದ್ರೆ ನನಗೂ ಮೆಮೊರಿಯಾಗಿರುತ್ತೆ, ನಾವು ಈ ರೀತಿ ಮಾಡಿದ್ವಲ್ವಾ ಅಂತ ಇರುತ್ತೆ ಅಂತ ಎಲ್ಲ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ನನಗೆ ಅಲ್ಲೇ ಉಡಿ ತುಂಬ್ತಾ ಇದ್ದಾರೆ ನೋಡಿ. ಗಂಗಮ್ಮ ಕೂಡ ಕಡೆಗೂ ಮುಗೀತು. ನೆಕ್ಸ್ಟು ತೊಟ್ಲು ಇದು ಏನು ಕಿವಿ ಶಾಸ್ತ್ರ ಕೂಡ ಇತ್ತು, ಬಟ್ ಆ ವಿಡಿಯೋ ಪಾಪು ಹೊತ್ತು ಬಿಟ್ಟಿದ್ದಾನೆ.
ಕಟ್ಟದ
ಆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಬಾರ್ದು, ಆ ರೀತಿ ಹಿಂಸೆ ಕೊಡೋದು ನೋಡ್ರೆ ಯೂಟ್ಯೂಬು ಸ್ಟ್ರೈಕ್ ಕೊಟ್ಟು ಸುಮ್ಮನೆ ಪ್ರಾಬ್ಲಮ್ ಮಾಡುತ್ತೆ, ಡಿಮಾನಿಟೈಸ್ ಮಾಡುತ್ತೆ ಅಂತ ಯಾರು ಹೇಳ್ಬಿಟ್ರು.
ಇಕ್ಕೊಂದು ಎರಡು ಎರಡು ಒಂದು ಎರಡು ತಾಳ್ದೆ ಪದ್ಮ ತಾಳು
ಅದರಿಂದ ಆ ಕಿವಿ ಚುಚ್ಚೋ ವಿಡಿಯೋ ಕೂಡ ನಾನು ಹಾಕಿಲ್ಲ. ನಿಮ್ಗೆ ಏನಾರ ಇಂಟ್ರೆಸ್ಟ್ ಇದ್ದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ನೋಡಿ ಆ ವಿಡಿಯೋನ.
ಕಡೆಯಿಂದ ತಾಳು ಮ್ಯಾಕ್ ಕಟ್ಟು
ಸಿಂಪಲ್ಲಾಗಿ ವಿಡಿಯೋ ಹಾಕಿದ್ದೀನಿ. ಅದ್ರಲ್ಲಿ ಪಾಪು ಅಂತೂ ತುಂಬ ಹತ್ಬಿಟ್ಟಿದ್ದಾನೆ.
ಕೊಟ್ಟಿಸ್ಕೊಂಡು
ಅದೆಲ್ಲ ಹಾಕೋಣ ಅಂತಲೇ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅವರೆಲ್ಲ ಹೇಳಿದ್ರಲ್ವ ಈಗ ತಾನೇ ಮಾನಿಟೈಸ್ ಆನ್ ಆಗಿದೆ, ಏನಕ್ಕೆ ಸುಮ್ಮನೆ ಅಂತ ನಾನು ಕೂಡ ಅಪ್ಲೋಡ್ ಮಾಡಲಿಲ್ಲ.
ಕೆಳಗೆ ಕಟ್ಟು ಯಾರು
ನೋಡಿ ಯಾವ ರೀತಿ ಆಗ್ತಿದೆ ಅಂತ ಮುಂದಕ್ಕೆ ನೋಡಿ ನೀವೇನೆ.
ಮೊದ್ಲಿಗೆ ಇದು ಇದು
ನೆಕ್ಸ್ಟ್ ಇವಾಗ ಈ ರೀತಿ ನಾವು ಬಾಗ್ನದ ಮೇಲೆ ಇಟ್ಕೋತಿಲ್ವ, ಆ ರೀತಿ ಉಡಿ ತುಂಬಿಸ್ಕೋತಾ ಇದ್ದೆ
ಫೋಟೋ ಹೊಡ್ಕೊಳಪ್ಪ.
ನೋಡಿ. ಉಡಿ ತುಂಬ್ತಾ ಇದ್ದಾರೆ.
ತಿರ್ಗ್ಸಿ ಹೆಂಗ್ ತಿರ್ಗ್ಸೋದು ಕಡೆ
ಈ ಉಡಿ ನಮಗೆ ಕೊಟ್ಟಿದ್ದನ್ನ ನಾವೇ ತಿನ್ನಬೇಕು, ಯಾರಿಗೂ ಕೊಡಬಾರ್ದು ಅಂತ ಹೇಳ್ತಾರೆ. ನೋಡಿದ್ರಲ್ಲ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಚಂದ್ರಮ್ಮ.
ನೆಕ್ಸ್ಟು ಅಲ್ಲಿ ಗಂಗಮ್ಮ ಮಾಡಿದ್ದೆಲ್ಲ ಮೂರು ಸಲ ನೀರಿಗೆ ಈ ರೀತಿ ಬಿಡಬೇಕು.
ಇನ್ನು ಅಲ್ಲೇ ಬಿಡ್ರಿ ಅಲ್ಲೇ ಬಿಡ್ರಿ ಸೀರೆ ಮುದ್ರ ಕೆಳಗೆ ಜಯಪದ್ಮ.
ನಾವೇನು ರೆಡಿ ಮಾಡಿರ್ತೀವಿ ದೇವ್ರದ್ದು ಆ ರೀತಿ ಎಲ್ಲ ಬಿಡಬೇಕು ಅಂತ ಹೇಳ್ತಾರೆ.
ಹಾಂ, ಇನ್ನು ಎರಡು ಸತಿ ಇದೊಂದು ಸತಿ ಬಿಡ್ಬಿಡು.
ಮೂರು ಸತಿ ಬಿಟ್ವಿ
ಸೀರೆ ಸಿಗಿಸ್ಕೊಂಡು ಬಾರ.
ನೋಡಿ. ಇದೇ ನಮ್ಮೂರಿನ ಕೆರೆ.
ಬಾಳೆನೇನೋ ತೆಗ್ದಾಕ್ಬೋದು ಇದ ಇದನ್ನು ಉಯ್ರಿ. ಇನ್ನೊಂದೇ ಸತಿಗೆ ಬಾಚ್ಕೊಂಡ್ಬಿಡ್ರಿ ಇಬ್ರು ಮೂರು ಜನ.
ನೆಕ್ಸ್ಟ್ ಇವಾಗ ನೋಡಿ ನಮ್ಮ ಅಜ್ಜಿ ಎಲ್ಲ ಹಿಂಗೆ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ.
ಅದನ್ನು ಒಂದು
ಈ ರೀತಿ ಮಾಡಿ ಎಲ್ಲ ಫೈನಲಿ ಮುಗಿಸಿದ್ವಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಒಂದೇ ಸಲ ಬಾಚ್ಕೊಂಡ್ ಮೂರು ಮೂರು ಬಾ ಬರ್ತೀರಿ ಎರಡು ಕೈಲು ಬಾಚ್ಕ ಎಲ್ಲ ಚಂದ್ರಮ್ಮ ಜಪಾನ ಜಾರಿ.
ಸೀರೆ ಮುದ್ರಿಕೆ.
ಇದು ಫೈನಲಿಯಾಗಿ ಇದನ್ನು ಸಹ ಬಿಟ್ಟರೆ
ಸೀರೆ ಚಂದ್ರಮ್ಮ ನಡೀತೈತೆ. ಏ ಮುದ್ರಿಕಳ.
ನೀರಲ್ಲಿ ತೇಲಿಸ್ಬೇಕು. ಈ ರೀತಿ ಬಿಟ್ಟರೆ ಎಲ್ಲ ಫೈನಲಿ ಗಂಗಾ ಪೂಜೆ ಮುಗೀತು. ನೆಕ್ಸ್ಟು ಎಲ್ಲ ಉಡಿ ತುಂಬಿದ್ದೆಲ್ಲ ಅಲ್ಲೇ ಪ್ರಸಾದ ತಿಂತಾಯಿದ್ರು. ನಾನು ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ತೊಗೊಂಡು ಆ್ಯಡ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇಷ್ಟ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಮನೆಗೆ ಬಂದು ಎಲ್ಲರೂ ಟಿಫನ್ ಮಾಡ್ತಾಯಿದ್ರು.
ಹೋಗ್ತೀವಿ ನಾವು.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. Thank you.